ಪ್ರೀತಿಯ ಮಕ್ಕಳೇ, NMMS ಮತ್ತು NTS ಪರೀಕ್ಷಾ ಸಿದ್ಧತೆಯ ಭಾಗ 22ಕ್ಕೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಈ ದಿವಸ ನಾವು ಅಕ್ಷರಗಳ ಮಾತೃಕೆ, ಮ್ಯಾಟ್ರಿಕ್ಸ್ ಆಫ್ ಲೆಟರ್ಸ್, ಇದರಲ್ಲಿ ಪ್ರಶ್ನೆಗಳು ಹೇಗಿರ್ತವೆ, ಆ ಪ್ರಶ್ನೆಗಳಿಗೆ ಉತ್ತರಿಸೋದು ಹೇಗೆ ಅಂತ ಹೇಳಿ ತಿಳ್ಕೊಳ್ಳೋಣ. ನೋಡಿ, ಮೊದಲನೇ ಪ್ರಶ್ನೆಯನ್ನ ತೆಗೆದುಕೊಂಡಿದ್ದೀನಿ. ಈ ತರ ಒಂದು ಮಾತೃಕೆಯನ್ನ ಕೊಟ್ಟಿರ್ತಾರೆ. ಇಂಗ್ಲಿಷ್ ನಲ್ಲಿ ನಾವು ಮ್ಯಾಟ್ರಿಕ್ಸ್ ಅಂತ ಹೇಳಿ ಕರಿತೀವಿ. ಇಲ್ಲಿ ಅಕ್ಷರಗಳಿರ್ತವೆ, ಸಂಖ್ಯೆಗಳಿರೋದಿಲ್ಲ, ಅಕ್ಷರಗಳಿರ್ತವೆ. ಈ ಜಾಗದಲ್ಲಿ ಯಾವ ಅಕ್ಷರ ಬರಬೇಕು ಅಂತ ಹೇಳಿ ನೀವು ಕಂಡುಹಿಡಿಬೇಕಾಗುತ್ತೆ. ಈ ಜಾಗದಲ್ಲಿ ಯಾವ ಅಕ್ಷರ ಬರಬೇಕು ಅಂತ ಹೇಳಿ ನೀವು ಕಂಡುಹಿಡಿಬೇಕಾದ್ರೆ ನೀವು ಏನಿಂದ ಝೆಡ್ ವರೆಗೆ ಎಲ್ಲಾ ಅಕ್ಷರಗಳನ್ನ ಬರೆದು ಅವುಗಳ ಸಂಕೇತಗಳನ್ನು ಕೂಡ ಬರ್ಕೋಬೇಕಾಗತ್ತೆ. ನಾನು ಹಿಂದೆ ಒಮ್ಮೆ ಹೇಳಿದ್ದೆ, ಈ ತರ ಅಕ್ಷರಗಳನ್ನ ಬರೆದು ಅವುಗಳ ಕೆಳಗಡೆ ಅದರ ಕೋಡ್ ನಂಬರ್, ಸಂಕೇತಾಕ್ಷರಗಳನ್ನ ಬರೀಬೇಕು ಅಂತ ಹೇಳಿ ಎಗೆ 1, ಬಿಗೆ 2, ಸಿಗೆ 3 ಅಂತ ಹೇಳಿ ಸ್ಟಾರ್ಟ್ ಮಾಡಿ ಝೆಡ್ ವರೆಗೆ 26 ಅಂತ ಹೇಳಿ ಬರ್ಕೊಳ್ಳಿ. ಎಡದಿಂದ ಬಲಕ್ಕೆ, ಲೆಫ್ಟ್ ಟು ರೈಟ್ ಒಂದ್ಸಲ 1 to 26 ಅನ್ನ ಬರ್ಕೊಳ್ಳಿ. ನಂತರ ರೈಟ್ ಸೈಡ್ ಇಂದ ಲೆಫ್ಟ್ ಸೈಡ್ಗೆ, ಬಲಗಡೆಯಿಂದ ಎಡಭಾಗಕ್ಕೆ 1ರಿಂದ 26ರವರೆಗೆ ಮತ್ತೊಮ್ಮೆ ಅದಕ್ಕೆ ಕೋಡ್ ಅನ್ನ ಕೊಟ್ಕೊಳ್ಳಿ. ಈ ತರ ಎಲ್ಲಾ ಪ್ರಶ್ನೆಗಳಿಗೂ ಮಾಡ್ಕೋಬೇಕಾಗುತ್ತೆ. ಅಕ್ಷರಗಳಿಗೆ ಸಂಬಂಧಪಟ್ಟಂತಹ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಈ ರೀತಿಯಾಗಿ ನೀವೊಂದು ಸಂಕೇತಾಕ್ಷರಗಳನ್ನ ಗುರುತು ಮಾಡ್ಕೋಬೇಕಾಗತ್ತೆ. ಇದರಿಂದ ನಿಮ್ಗೊಂದು 15ರಿಂದ 20 ಮಾರ್ಕ್ಸ್ ಸಿಗತ್ತೆ ಈ ರೀತಿ ಅಕ್ಷರಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿಂದ. ಈಗ ಈ ಪ್ರಶ್ನೆಗೆ ಬರೋಣ. ಜಿ ಇದೆ, ಜಿ ಇರುವಂತದ್ದು ಐ ಆಗಿದೆ. ಈಗ ಇಲ್ಲಿ ನೋಡಿ, ನೀವು ಬರ್ಕೊಂಡಿರೋದ್ರಲ್ಲಿ ಜಿ ಇದೆ, ಜಿ ಇರೋದು ಐ ಆಗಿದೆ ಅಂದ್ರೆ ಒಂದು ಅಕ್ಷರವನ್ನ ಬಿಟ್ಟಿದ್ದಾರೆ, ಮಧ್ಯದಲ್ಲಿ ಒಂದು ಅಕ್ಷರವನ್ನ ಬಿಟ್ಟು ಎರಡನೇ ಅಕ್ಷರವನ್ನ ತೆಗೆದುಕೊಂಡಿದ್ದಾರೆ. ಹಾಗೆ ಐ ನಿಂದ ಎಲ್ಲಿಗೆ ನೋಡಿ, ಐ ಇಲ್ಲಿದೆ, ಎಲ್ ಇಲ್ಲಿದೆ, ಮಧ್ಯದಲ್ಲಿ ಎರಡು ಅಕ್ಷರವನ್ನ ಬಿಟ್ಟಿದ್ದಾರೆ. ಇಲ್ಲಿ ಒಂದು ಅಕ್ಷರ ಬಿಟ್ಟಿದ್ರೆ ಇಲ್ಲಿ ಎರಡು ಅಕ್ಷರವನ್ನ ಬಿಟ್ಟು ಮೂರನೇ ಅಕ್ಷರಕ್ಕೆ ಬಂದಿದ್ದಾರೆ. ಐ ಇದೆ, ಇಲ್ಲಿ ಎರಡು ಅಕ್ಷರ ಬಿಟ್ಟು ಮೂರನೇ ಅಕ್ಷರಕ್ಕೆ ಬಂದಿದ್ದಾರೆ. ಇಲ್ಲಿ ಒಂದು ಅಕ್ಷರ ಗ್ಯಾಪ್ ಇದೆ, ಇಲ್ಲಿ ಎರಡು ಅಕ್ಷರ ಗ್ಯಾಪ್ ಇದೆ. ಅದೇ ರೂಲ್ ಹೌದಾ ಅಂತ ಹೇಳಿ ನೆಕ್ಸ್ಟ್ ಲೈನ್ ಚೆಕ್ ಮಾಡಿ. ಎಂ ಇರೋದು ಓ ಆಗಿದೆ, ಎಂ ಇಂದ ಓ ಆಗಿದೆ ಅಂದ್ರೆ ಒಂದು ಅಕ್ಷರ ಬಿಟ್ಟಿದ್ದಾರೆ. ನೋಡಿ, ಮೇಲ್ಗಡೆ ಕಂಡೀಷನ್ ರೀತಿಯಲ್ಲೇ ಇದೆ. ಓ ನಿಂದ ಆರ್ ಆಗಿದೆ ಅಂದ್ರೆ ಓ ಇರುವಂತದ್ದು ಆರ್ ಅಂದ್ರೆ ಎರಡು ಅಕ್ಷರದ ಗ್ಯಾಪ್ ಇದೆ, ಎರಡು ಅಕ್ಷರವನ್ನ ಬಿಟ್ಟಿದ್ದಾರೆ. ಅಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಒಂದು ಅಕ್ಷರ, ಇಲ್ಲಿಂದ ಇಲ್ಲಿಗೆ ಎರಡು ಅಕ್ಷರವನ್ನ ಬಿಟ್ಟು ಮುಂದಿನ ಅಕ್ಷರವನ್ನ ತೆಗೆದುಕೊಂಡು ಹೋಗಿದ್ದಾರೆ. ಇಲ್ಲೂ ಕೂಡ ಅದೇ ತರ ಮಾಡ್ಕೊಂಡೋಗಿ ಎಸ್ನಿಂದ ಯುಗೆ ಅಂದ್ರೆ ಒಂದ್ ಅಕ್ಷರ ಬಿಡಬೇಕು. ನೋಡಿ, ಎಸ್ನಿಂದ ಯುಗೆ ಅಂದ್ರೆ ಒಂದ್ ಅಕ್ಷರವನ್ನ ಬಿಟ್ಟಿದ್ದಾರೆ. ಮುಂದಿನ ಕಂಡೀಷನ್ ಹಾಗಾದ್ರೆ ಯು ನಿಂದ ಎರಡು ಅಕ್ಷರವನ್ನ ಬಿಟ್ಟು ಮೂರನೇ ಅಕ್ಷರವನ್ನ ತೆಗೆದುಕೊಳ್ಬೇಕು. ಯು ಇಲ್ಲಿದೆ, ಎರಡು ಅಕ್ಷರ ಬಿಟ್ಬಿಡಿ, ವಿ ಡಬ್ಲ್ಯೂ ಅಂತ ಎರಡು ಅಕ್ಷರ ಬಿಡಿ, ಮೂರನೇ ಅಕ್ಷರವನ್ನ ತೆಗೆದುಕೊಂಡ್ರೆ ಎಕ್ಸ್ ಅನ್ನುವಂಥದ್ದು ಬರುತ್ತೆ. ಯು ಆದ್ಮೇಲೆ ಟೂ ಲೆಟರ್ಸ್ ಅನ್ನ ಬಿಟ್ಟು ಥರ್ಡ್ ಲೆಟರ್ಗೆ ಹೋಗ್ಬೇಕಾಗತ್ತೆ. ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದ್ ಲೆಟರ್ ಅನ್ನ ಬಿಟ್ಟಿದೀವಿ, ಇಲ್ಲಿಂದ ಇಲ್ಲಿಗೆ ಟೂ ಲೆಟರ್ಸ್ ಅನ್ನ ಬಿಟ್ಟು ಥರ್ಡ್ ಲೆಟರ್ಗೆ ಹೋಗ್ತೀವಿ. ಅಲ್ಲಿಗೆ ಯಾವ್ದಾಯ್ತು? ಯು ಆದ್ಮೇಲೆ ವಿ ಡಬ್ಲ್ಯೂ ಅನ್ನ ಬಿಟ್ಟಿದೀವಿ, ಎಕ್ಸ್ ಬರ್ತಾ ಇದೀವಿ. ಎಕ್ಸ್ ಅನ್ನುವಂಥದ್ದು ಇಲ್ಲಿದೆ, ಆದ್ರಿಂದ ಎರಡು ಅನ್ನುವಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ.
ಈ ತರ ಪ್ರಶ್ನೆ ನೋಡಿದ ತಕ್ಷಣ ನಾನು ಈಗಾಗಲೇ ಹೇಳಿದಾಗೆ ಒಂದ್ಸಲ ಬರ್ಕೊಂಡಿರ್ತೀರಿ ಪರೀಕ್ಷೆಯಲ್ಲಿ. ಈ ತರ ಒಮ್ಮೆ ಬರ್ಕೊಂಡ್ರೆ ಸಾಕು, ನೀವು ಒಂದೇ ಒಂದ್ಸಲ ಬರ್ಕೊಂಡ್ರೆ ಸಾಕು. ತುಂಬಾ ಪ್ರಶ್ನೆಗಳಿಗೆ ಇದೇ ನಿಮ್ಗೆ ಸಹಾಯವನ್ನ ಮಾಡೋದ್ರಿಂದ ಪದೇ ಪದೇ ಮತ್ತೆ ಪ್ರತಿಯೊಂದು ಪ್ರಶ್ನೆಗಳಿಗೆ ಅಥವಾ ಪ್ರತಿಯೊಂದು ಮುಖ್ಯ ಪ್ರಶ್ನೆಗೆ ಬರ್ಕೊಳ್ಳೋದು ಬೇಡ. ಒಮ್ಮೆ ಈಗ ರಫ್ ವರ್ಕಿಗೆ ಅಂತ ಹೇಳಿ ನಿಮ್ಗೆ ಫಸ್ಟ್ ಅಲ್ಲಿ ಮತ್ತೆ ಲಾಸ್ಟ್ ಅಲ್ಲಿ ಒಂದೊಂದು ಪೇಜ್ ಕೊಟ್ಟಿರ್ತಾರೆ, ಅಲ್ಲಿ ಒಮ್ಮೆ ಇದನ್ನ ನೀಟಾಗಿ ಬರ್ಕೊಂಬಿಡಿ. ಸಾಕಷ್ಟು ಪ್ರಶ್ನೆಗಳಿಗೆ ಇದೇ ನಿಮ್ಗೆ ಸಹಾಯವನ್ನ ಮಾಡುತ್ತೆ. ಈಗ ಟಿ ನಿಂದ ಝೆಡ್, ಟಿ ಎಲ್ಲಿದೆ ಅಂತ ನೋಡಿ ಇಲ್ಲಿದೆ, ಝೆಡ್ ಎಲ್ಲಿದೆ ಅಂತ ನೋಡಿದ್ರೆ ಇಲ್ಲಿದೆ. ತುಂಬಾ ಗ್ಯಾಪ್ ಇದೆ ಟಿ ನಿಂದ ಝೆಡ್ ಗೆ. ಅದರಿಂದ ನಾವು ಇದಕ್ಕೆ ಕೋಡ್ ಅನ್ನು ಬರ್ಕೊಂಡು ಕೂಡ ಚೆಕ್ ಮಾಡಬಹುದು. ನಿಮ್ಗೆ ಒಂದ್ ವೇಳೆ ಎಷ್ಟಕ್ಷರ ಜಂಪ್ ಆಗಿದೆ ಅಂತ ಎಣಿಸ್ಲಿಕ್ಕೆ ಆಗದಷ್ಟು ಒಂದ್ ಸ್ವಲ್ಪ ಕಷ್ಟ ಇದೆ ಅನ್ಸಿದ್ರೆ ಕೋಡನ್ನ ಬರ್ಕೊಂಡು ಕೂಡ ಚೆಕ್ ಮಾಡಿ. ಮತ್ತೆ ಕೆಲವೊಂದು ಪ್ರಶ್ನೆಗಳಲ್ಲಿ ನೀವು ಅಡ್ಡ ಸಾಲನ್ನು, ಇದನ್ನ ಅಡ್ಡ ಸಾಲು ಅಥವಾ ರೋ ಅಂತ ಕರಿತೀವಿ, ಇದನ್ನ ಕಂಬ ಸಾಲು ಅಥವಾ ಕಾಲಮ್ ಅಂತ ಕರಿತೀವಿ. ಕೆಲವೊಮ್ಮೆ ಈ ರೀತಿಯಲ್ಲಿ ನೋಡ್ಬೇಕಾಗತ್ತೆ, ಕೆಲವೊಮ್ಮೆ ಈ ರೀತಿಯಲ್ಲಿ ನೋಡ್ಬೇಕಾದ್ರೆ ಕೆಲವೊಮ್ಮೆ ರೋ ಅಡ್ಡ ಸಾಲನ್ನು ನೋಡ್ಬೇಕು, ಕೆಲವೊಮ್ಮೆ ಕಂಬ ಸಾಲು ಅಥವಾ ಕಾಲಮ್ ಅನ್ನ ನೋಡ್ಬೇಕಾಗತ್ತೆ. ಒಂದೊಂದು ಪ್ರಶ್ನೆಯಲ್ಲಿ ಒಂದೊಂದು ರೀತಿಯಲ್ಲಿ ಇರುತ್ತೆ. ನೀವು ಪ್ರಶ್ನೆಯನ್ನ ನೋಡಿ ತೀರ್ಮಾನವನ್ನ ಮಾಡ್ಬೇಕಾಗತ್ತೆ. ಈಗ ಇದಕ್ಕೆ ಕೋಡ್ ನಂಬರ್ ಅನ್ನ ಬರ್ಕೊಂಡು ಹೋಗೋಣ. ಟಿ ಎ ಕೋಡ್ ನಂಬರ್ ಎಷ್ಟು? 20. ಝೆಡ್ ನ ಕೋಡ್ ನಂಬರ್ ಎಷ್ಟು ಅಂತ ನೋಡಿ 26. ವಿ ನ ಕೋಡ್ ನಂಬರ್ ಎಷ್ಟು ಅಂತ ನೋಡಿ 22. ಹೀಗೆ ಎಲ್ಲ ಅಕ್ಷರಗಳ ಕೋಡ್ ನಂಬರ್ ಏನಿದೆಯೋ ಅದನ್ನ ಇಲ್ಲಿಗೆ ಬರ್ಕೊಂಡು ಹೋಗೋಣ. 20, 26, 22. O code number ನೋಡಿ 15, P code number 16, G code number 7, E code number 5, J code number, J ಇಲ್ಲಿದೆ ನೋಡಿ, ಇಲ್ಲಿದೆ, ಇದರ ಕೋಡ್ ನಂಬರ್ 10. ಹೀಗೆ ಎಲ್ಲ ಅಕ್ಷರಗಳ ಕೋಡ್ ನಂಬರ್ ಸಂಕೇತಾಕ್ಷರಗಳನ್ನ ಇಲ್ಲಿ ಬರ್ಕೊಂಡಾದ್ಮೇಲೆ, ಸಂಕೇತಗಳನ್ನ ಬರ್ಕೊಂಡಾದ್ಮೇಲೆ ಈಗ ಇಲ್ಲಿ ಒಂದು ಸಂಖ್ಯೆಗಳ ಮಾತೃಕೆ ಬಂದಿದೆ ನಿಮಗೆ. ಸಂಖ್ಯೆಗಳ ಮಾತೃಕೆ ನೋಡಿ, ಇಲ್ಲೊಂದು ಜಾಗ ಖಾಲಿ ಬಿಟ್ಟಿದ್ದೀನಿ ಅಂದ್ರೆ ಇಲ್ಲಿ ಏನೋ ಒಂದು ಸಂಖ್ಯೆಯನ್ನ ನೀವು ಬರೀಬೇಕಾಗಿದೆ. ಯಾವ ರೂಲ್ ಅನ್ನ ಅಪ್ಲೈ ಮಾಡಿದರೆ, ಇಲ್ಲಿ ಯಾವ ರೂಲ್ ಅನ್ನ ಫಾಲೋ ಮಾಡಿದ್ದಾರೆ ಅಂತ ಹೇಳಿ ನೋಡ್ಕೊಂಡು ಹೋಗಿ. ಇಲ್ಲೊಂದು 20 ಇದೆ, ಇಲ್ಲಿ 15 ಇದೆ, ಇಲ್ಲಿ 5 ಇದೆ. 20, 15, 5ಕ್ಕೆ ಏನಾದ್ರೂ ಸಂಬಂಧವನ್ನ ಕಲ್ಪಿಸ್ಲಿಕ್ಕಾಗತ್ತಾ? ಓ, ಆಗ್ತಾ ಇದೆ ನೋಡಿ. 20ರಲ್ಲಿ 15ನ್ನ ಕಳೆದ್ರೆ 5 ಬರುತ್ತೆ. ನಮಗೆ ಯೋಚನೆ ಮಾಡಿರುವಂತ ರೀತಿ ಸರಿ ಇದೆ ಅಂತ ಹೇಳಲಿಕ್ಕೆ ಆಗಲ್ಲ. ಎರಡು ಸಾಲುಗಳಿಗೆ ಅದು ಅನ್ವಯ ಆದ್ರೆ ಮಾತ್ರ ನೀವು ಯೋಚನೆ ಮಾಡಿರೋ ಸರಿ ಅಂತ ಅರ್ಥ. ಈಗ ಇದರಿಂದ ಇದನ್ನ ಕಳೆದಾಗ ಇದು ಬರ್ತಾ ಇದೆ 20 - 15 = 5 ಆಗಿದೆ. ಅದೇ ರೀತಿ ಇಲ್ಲಾಗತ್ತಾ ನೋಡಿ, 26 - 16 10 ಆಗ್ತಾ ಇದೆ. 26ರಲ್ಲಿ 16 ಕಳೆದ್ರೆ 10 ಬರ್ತಾ ಇದೆ. ಅಲ್ಲಿಗೆ ಮೇಲ್ಗಡೆ ಸಾಲಿನಿಂದ ಕೆಳಗಡೆ ಸಾಲಿನಲ್ಲಿರುವಂತಹ ಅಂಶವನ್ನ ಕಳೆದು ಕೆಳಗಡೆ ಬರೆದಿದ್ದಾರೆ. ಹಾಗಾದ್ರೆ ಇಲ್ಲೂ ಕೂಡ ಅದೇ ತರ ಕಳೀರಿ. 22ರಲ್ಲಿ 7ನ್ನ ಕಳೆದ್ರೆ ಎಷ್ಟು ಬರುತ್ತೆ? 22ರಲ್ಲಿ 7ನ್ನ ಕಳೆದ್ರೆ 15 ಬರುತ್ತೆ. 22 - 7 ಅಂದ್ರೆ 15 ಆಗುತ್ತೆ. ಆದ್ರೆ ನಮ್ಗೆ 15 ಅಂತ ಇಲ್ಲಿಗೆ ಬರೆಯುವಾಗಿಲ್ಲ. ನಾಲ್ಕು ಉತ್ತರದಲ್ಲಿ ನೋಡಿ 15 ಅಂತ ಇಲ್ಲ, ಇಲ್ಲೆಲ್ಲವೂ ಕೂಡ ಅಕ್ಷರಗಳಲ್ಲೇ ಇದೆ, ಲೆಟರ್ ಇದೆ. ಅದರಿಂದ 15ಗೆ ಯಾವ ಅಕ್ಷರ ಸರಿ ಹೊಂದುತ್ತೆ ಅಂತ ಹೇಳಿ ನೋಡಿ. 15 ಅನ್ನುವಂಥದ್ದು ಓ ಅಕ್ಷರ. ಓ ಅಕ್ಷರದ ಕೋಡ್ ನಂಬರ್ 15 ಆದ್ರಿಂದ ಇಲ್ಲಿಗೆ ಓ ಅನ್ನುವಂಥ ಅಕ್ಷರ ಬರಬೇಕಾಗಿತ್ತು. ಓ ಅನ್ನುವಂಥದ್ದು ಇಲ್ಲಿದೆ, ಇಲ್ಲಿಗೆ 2 ಅನ್ನುವಂಥದ್ದು ಸರಿಯಾದಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ.
ಪ್ರಶ್ನೆ ಇದೆ. ನಾನು ಈಗಾಗಲೇ ಹೇಳಿದಾಗೆ ಒಂದ್ಸಲ ಎ ನಿಂದ ಝೆಡ್ ವರೆಗೆ ಅಕ್ಷರಗಳನ್ನು ಬರೆದು ಎಡದಿಂದ ಬಲಕ್ಕೆ 1 ಇಂದ 26 ವರೆಗೆ, ಹಾಗೆ ಬಲಗಡೆಯಿಂದ ಎಡಗಡೆಗೆ 1 ಇಂದ 26 ವರೆಗೆ ನಂಬರ್ ಅನ್ನ ಬರ್ಕೊಂಡಿದೀವಿ. ಈಗ ಏನ್ ರೂಲ್ ಇರ್ಬೋದು ನೋಡಿ, ಮಧ್ಯದಲ್ಲಿ ಸಂಖ್ಯೆ ಕೊಟ್ಟಾಗ ನೀವು ಕೋಡ್ ನಂಬರ್ ಅನ್ನ ಇಲ್ಲಿ ಬರ್ಕೊಳ್ಳೋ ಅವಶ್ಯಕತೆ ಬರ್ಲಿಕ್ಕಿಲ್ಲ. ಕೆಲವೊಮ್ಮೆ ಬರ್ಲೂಬಹುದು. ಈಗ ಈ ಪ್ರಶ್ನೆಯಲ್ಲಿ ಅವಶ್ಯಕತೆ ಇಲ್ಲ, ನೋಡ್ತಾ ಇದ್ದಾಗೆ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಎ ಅಂತ ಹೇಳಿದೆ 1 ಅಂತ ಇದೆ ನೋಡಿ, ಎ ಯ ಕೋಡ್ ನಂಬರೇ 1. ಹಾಗಾದ್ರೆ ಝೆಡ್ ಏನಿರ್ಬೋದು? ಇದು ಝೆಡ್ ಅಂತ ನೋಡಿ, ಝೆಡ್ ನ ಮೇಲ್ಭಾಗದಲ್ಲಿ 1 ಅಂತ ಇದೆ, ಇಲ್ಲಿ ಕೆಳಭಾಗದಲ್ಲಿ 1 ಇದೆ, ಇಲ್ಲಿ ಮೇಲ್ಭಾಗದಲ್ಲಿ 1 ಇದೆ. ಇಲ್ಲಿ ಎಡದಿಂದ ಬಲಕ್ಕೆ ತೆಗೆದುಕೊಂಡಾಗ 1 ಅಂತ ಹೇಳಿ ಕೋಡ್ ನಂಬರ್ ಬಂದಿದೆ. ಇಲ್ಲಿ ಬಲಗಡೆಯಿಂದ ಎಡಗಡೆಗೆ ಬರೆಯುವಾಗ ಝೆಡ್ ನ ಕೋಡ್ ನಂಬರ್ 1 ಆಗಿದೆ. ಅಲ್ಲಿಗೆ ಎ ಮತ್ತು ಝೆಡ್ ಗಳ ಕೋಡ್ ನಂಬರ್ ಅನ್ನ ಇಲ್ಲಿ ಬರೆದಿದ್ದಾರೆ. ಹಾಗಾದ್ರೆ ಎಂ ಮತ್ತು ಎನ್ ಗೆ ಅದೇ ರೂಲ್ ಆಗುತ್ತೆ ನೋಡಿ. ಎಂ ಕೋಡ್ ನಂಬರ್ ಎಷ್ಟು ಅಂತ ನೋಡಿ, ಎಂ ಕೋಡ್ ನಂಬರ್ 13, 13 ಇದೆ. ಎನ್ ಕೋಡ್ ನಂಬರ್ ಅನ್ನ ಮೇಲ್ಗಡೆಯಿಂದ ನೋಡ್ಕೊಂಡ್ ಬನ್ನಿ, 13 ಅನ್ನ 13 ಅಂತ ಬಂದಾಗ ಕೆಳಗಡೆಯಲ್ಲಿ ಎನ್ ಇದೆ, ಅದರಿಂದ ಸರಿಯಾಗಿದೆ. ಇಲ್ಲಿ ಎಂ ಗೂ ಕೋಡ್ ನಂಬರ್ 13, ಈ ಕಡೆಯಿಂದ ನೋಡಿದಾಗ ಎನ್ ಗೆ ಕೋಡ್ ನಂಬರ್ 13 ಆಗಿದೆ. ಅದರಿಂದ ಕೋಡ್ ನಂಬರ್ ಅನ್ನ ಬರಿತಾ ಹೋಗಿದ್ದಾರೆ. ಹಾಗಾದ್ರೆ ಮುಂದಿನ ಅಕ್ಷರ ನೀವೇ ಹೇಳ್ಬೋದು, ಎನ್ ನ ಕೋಡ್ ನಂಬರ್ 14 ನೋಡಿ, ಎನ್ ಕೋಡ್ ನಂಬರ್ 14 ಆಗಿದೆ, 14 ಆಗಿದೆ ಈ ಕಡೆಯಿಂದ ನೋಡಿದಾಗ. ಈಗ ಈ ಕಡೆಯಿಂದನೂ 14ಕ್ಕೆ ನೋಡಿ, ಈ ಕಡೆಯಿಂದ 14 ನೋಡಿದಾಗ ಯಾವ ಅಕ್ಷರ ಬರ್ತಾ ಇದೆ ನೋಡಿ, 14, 14 ಅನ್ನ ನೋಡಿದಾಗ ಯಾವ ಅಕ್ಷರ ಬರ್ತಾ ಇದೆ? ಎಂ ಅಂತ ಬರ್ತಾ ಇದೆ. ಅಲ್ಲಿಗೆ ಇಲ್ಲಿಗೆ ಎಂ ಅನ್ನುವಂತ ಅಕ್ಷರ ಬರಬೇಕು. ಅದು 4ನೇ ಆಪ್ಷನ್ ಆಗಿರೋದ್ರಿಂದ ಇದು ಸರಿಯಾದಂತಹ ಉತ್ತರ ಆಗಿದೆ. ಒಮ್ಮೆ ಈ ಕಡೆಯಿಂದ ಕೋಡ್ ನಂಬರ್ ಅನ್ನು ನೋಡ್ತೀವಿ, ಮತ್ತೊಂದ್ಸಲ ಬಲಗಡೆಯಿಂದ ಎಡಗಡೆಗೆ ಕೋಡ್ ನಂಬರ್ ಅನ್ನು ನೋಡ್ತೀವಿ. ಎರಡನ್ನು ನೋಡಿದಾಗ ಒಂದೇ ಕೋಡ್ ನಂಬರ್ ಕಾಣಿಸ್ತಾ ಇರಬೇಕು. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆಯನ್ನು ಬರ್ಕೊಂಡಿದ್ದೀನಿ, ಅಕ್ಷರಗಳನ್ನು ಬರ್ದಾಯ್ತು, ಅಕ್ಷರಗಳಿಗೆ ಕೋಡ್ ನಂಬರ್ ಅನ್ನು ಕೂಡ ಬರ್ದಾಯ್ತು. ಈಗ ಏನಿರ್ಬೋದು ಅಂತ ನೋಡಿ, ಇಲ್ಲಿ ಮಧ್ಯದಲ್ಲಿ ಸಂಖ್ಯೆಗಳನ್ನ ಕೊಡ್ತಾ ಹೋಗಿದ್ದಾರೆ. ಇಲ್ಲಿ ಎಂ ಇದೆ, ಇಲ್ಲಿ ಪಿ ಇದೆ, ಮತ್ತೆ 2 ಇದೆ. ಎಂ ಮತ್ತು ಪಿ ಗೆ ಏನಾದ್ರು ಸಂಬಂಧ ಇದೆಯಾ ಅಂತ ನೋಡಿ, ಎಂ ಇಲ್ಲಿದೆ, ಪಿ ಇಲ್ಲಿದೆ, ಮಧ್ಯದಲ್ಲಿ ಎರಡು ಅಕ್ಷರವನ್ನ ಬಿಟ್ಟಿದ್ದಾರೆ, 2 ಲೆಟರ್ಸ್ ಅನ್ನ ಜಂಪ್ ಮಾಡಿದ್ದಾರೆ, 2 ಲೆಟರ್ಸ್ ಬಿಟ್ಟು ಹೋಗ್ಬಿಟ್ಟಿದೆ. ಅದೇ ಇರ್ಬೋದು ಇಲ್ಲಿ. ಇಲ್ಲಿ ನಾವು ಎರಡು ಅಕ್ಷರ ಬಿಟ್ಟಿದೀವಲ್ಲ, ಅದನ್ನೇ ಇಲ್ಲಿ ಕೊಟ್ಟಿರುವಂತ ಸಾಧ್ಯತೆ ಇದೆ. ಎಂ ಮತ್ತು ಪಿ ಮಧ್ಯದಲ್ಲಿ ಎರಡು ಅಕ್ಷರ ಇದೆ ಅಂತ ಹೇಳಿ ನಾವು ಯೋಚನೆ ಮಾಡ್ತಾ ಇರೋದು ಸರಿ ಅಂತ ನೋಡ್ಬೇಕಾದ್ರೆ ಇನ್ನೊಂದು ಸಾಲಿಗೆ ಕೂಡ ಅದೇ ರೂಲ್ ಅಪ್ಲೈ ಆಗ್ಬೇಕು. ಜೆ ಮತ್ತು ಓ ಅನ್ನ ನೋಡಿ, ಜೆ ಇಲ್ಲಿದೆ, ಓ ಇಲ್ಲಿದೆ, ನೋಡ್ಕೊಳ್ಳಿ ಕರೆಕ್ಟ್ ಆಗಿ, ಜೆ ಇಲ್ಲಿದೆ, ಓ ಇಲ್ಲಿದೆ, ಮಧ್ಯದಲ್ಲಿ ಎಷ್ಟು ಅಕ್ಷರ ಬಿಟ್ಟಿದ್ದಾರೆ ನೋಡಿ, 1 2 3 4, 4 ಅಕ್ಷರಗಳು ಬಿಟ್ಟೋಗಿದೆ. 4 ಅಕ್ಷರಗಳನ್ನು ಬಿಟ್ಟು ಓ ಬರೆದಿದ್ದಾರೆ ನೋಡಿ, ಇಲ್ಲಿ ಕರೆಕ್ಟ್ ಆಗಿ ಅಷ್ಟನ್ನೇ ಕೊಟ್ಟಿದ್ದಾರೆ. ಜೆ ಮತ್ತು ಓ ಮಧ್ಯದಲ್ಲಿ 4 ಅಕ್ಷರಗಳಿದೆ, 4 ಲೆಟರ್ಸ್ ಇದೆ. ಇಲ್ಲಿ ಎಂ ಮತ್ತು ಪಿ ಮಧ್ಯದಲ್ಲಿ 2 ಅಕ್ಷರಗಳಿದೆ, ಜೆ ಮತ್ತು ಓ ಮಧ್ಯದಲ್ಲಿ 4 ಅಕ್ಷರಗಳಿದೆ. ಹಾಗಾದ್ರೆ ಹೆಚ್ ಮತ್ತು ಕ್ಯೂ ಮಧ್ಯದಲ್ಲಿ ಎಷ್ಟು ಅಕ್ಷರಗಳಿದೆ ಅಂತ ಹೇಳಿ ನೀವೀಗ ಹುಡುಕ್ಬೇಕು. ಹೆಚ್ ಅನ್ನುವಂತಹದ್ದು ಇಲ್ಲಿದೆ, ಕ್ಯೂ ಅನ್ನುವಂಥದ್ದು ಎಲ್ಲಿದೆ ಅಂತ ನೋಡಿ, ಇಲ್ಲಿದೆ. ಗುರುತು ಹಾಕೊಂಬಿಡಿ ಪರೀಕ್ಷೆಯಲ್ಲಿ ಈ ತರ ಒಂದು ರೌಂಡ್ ಮಾರ್ಕ್ ಅನ್ನು ಹಾಕೊಂಡು ನಡೆಯುತ್ತೆ. ಹೆಚ್ ಮತ್ತು ಕ್ಯೂ ಇಲ್ಲಿದೆ. ಮಧ್ಯದಲ್ಲಿ ಎಷ್ಟು ಅಕ್ಷರಗಳು ಇದೆ ಅಂತ ನೋಡಿ, 1 2 3 4 5 6 7 8. ಹೆಚ್ ಮತ್ತು ಕ್ಯೂಗಳ ಮಧ್ಯದಲ್ಲಿ 8 ಅಕ್ಷರಗಳಿದೆ, 8 ಲೆಟರ್ಸ್ ಇದೆ. ಆದ್ರಿಂದ ಇಲ್ಲಿ ಸರಿಯಾದಂತಹ ಉತ್ತರ ಇಲ್ಲಿ ಈ ಜಾಗಕ್ಕೆ 8 ಅನ್ನೋದು ಬರಬೇಕು, 1 ಅನ್ನುವಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಈಗ ಗಮನಿಸಿ, ಇಲ್ಲಿ ಜೆ ಇದೆ, ಇಲ್ಲಿ ಎಲ್ ಇದೆ, ಇಲ್ಲಿ 16 ಅಂತ ಇದೆ, 16 ಅಂತ ಇದೆ. ಏನಿರ್ಬೋದು ಇದು ಅಂತ ನೋಡ್ಕೊಂಡು ಹೋಗೋಣ. ಜೆ ನೋಡಿ, ಜೆ ಇಲ್ಲಿದೆ, ಜೆ ಕೋಡ್ ನಂಬರ್ 10. ಆದ್ರಿಂದ ನಾನು ಹಿಂದಿನ ಪ್ರಶ್ನೆಯಲ್ಲಿ ಹೇಳಿದೆಲ್ಲ ಆ ರೀತಿ ಆಗೋದಿಲ್ಲ, ಇಲ್ಲಿ 10 ಇದೆ. ಎಲ್ ಕೋಡ್ ನಂಬರ್ ನೋಡಿ 12 ಇದೆ. ಜೆ ಇಲ್ಲಿದೆ, ಎಲ್ ಇದೆ, ಆದ್ರೆ 16 ಬಂದಿಲ್ಲ. 16 ಎಲ್ಲಾದ್ರೂ ಕಾಣಿಸ್ತಾ ಇದೆಯಾ ಇಲ್ಲಿ? ನೋಡಿ, ಇಲ್ಲಿ ಮೇಲ್ಭಾಗದಲ್ಲಿ ಕಾಣಿಸ್ತಾ ಇದೆ 16. ಜೆ ಎಲ್ ಮಧ್ಯದ ಅಕ್ಷರ ಕೆ ಇದೆಯಲ್ಲ, ಅದರ ಕೋಡ್ ನಂಬರ್ ಒಂದು ಕಡೆಯಿಂದ ನೋಡಿದ್ರೆ, ಎಡಗಡೆಯಿಂದ ಬಲಗಡೆಗೆ ನೋಡಿದ್ರೆ ಅದರ ಕೋಡ್ ನಂಬರ್ 11 ಆದ್ರೆ, ಬಲಗಡೆಯಿಂದ ಎಡಗಡೆಗೆ ನೋಡಿದಾಗ ಅದರ ಕೋಡ್ ನಂಬರ್ 16. ಕೆ ಗೆ ಕೋಡ್ ನಂಬರ್ 2 ಇದೆ, 11 ಅಂತ ಒಂದಿದೆ, 16 ಅಂತ ಇದೆ. ಅಲ್ಲಿಗೆ ಮೇಲ್ಭಾಗದಲ್ಲಿ ಬಂದಿದೆಯಲ್ಲ ಆ ಕೋಡ್ ನಂಬರ್ ಅನ್ನ ಬರೆದಿದ್ದಾರೆ. ಬಲಭಾಗದಿಂದ ಎಡಭಾಗಕ್ಕೆ ಹೋಗುವಂತಹದ್ದು, ರೈಟ್ ಸೈಡ್ ಇಂದ ಲೆಫ್ಟ್ ಸೈಡ್ ಹೋಗುವಂತ ಕೋಡ್ ನಂಬರ್ ಇದೆಯಲ್ಲ, ಆ ಕೋಡ್ ನಂಬರ್ ಅನ್ನ ಇಲ್ಲಿ ಬರೆದಿದ್ದಾರೆ. ಹೌದಲ್ವ ಅಂತ ಹೇಳಿ ಇನ್ನೊಂದಕ್ಕೆ ಚೆಕ್ ಮಾಡಿ. ಓ ಮತ್ತು ಕ್ಯೂ, ಓ ಇಲ್ಲಿದೆ, ಕ್ಯೂ ಇಲ್ಲಿದೆ, ಅದರ ಮಧ್ಯದ ಅಕ್ಷರ ಪಿ, ಅದರ ಮೇಲ್ಭಾಗದಲ್ಲಿ ಎಷ್ಟಿದೆ ಅಂತ ನೋಡಿ 11, 11 ಇದೆ. ಇಲ್ಲಿ ಕೊಟ್ಟಿರುವಂತಹದ್ದು ಕೂಡ 11 ಆಗಿದೆ. ಅಲ್ಲಿಗೆ ಮೇಲ್ಭಾಗದಲ್ಲಿ ಬಂದಿದೆಯಲ್ಲ ಕೋಡ್ ನಂಬರ್, ಅದನ್ನ ಬರ್ಕೊಳ್ತಾ ಹೋಗಿದ್ದಾರೆ. ಹಾಗಾದ್ರೆ ಈಗ ನೀವು ಉತ್ತರ ನೀವೇ ಹೇಳ್ಬೋದು. ಬಿ ಮತ್ತು ಡಿ ಅನ್ನ ಗಮನಿಸಿ, ಬಿ ಇಲ್ಲಿದೆ, ಡಿ ಇಲ್ಲಿದೆ, ಅದರ ಮಧ್ಯದ ಅಕ್ಷರ ಸಿ, ಅದರ ಮೇಲ್ಭಾಗದಲ್ಲಿ ಯಾವ ಸಂಖ್ಯೆ ಇದೆ ಅಂತ ನೋಡಿ, ಮೇಲ್ಭಾಗದಲ್ಲಿ 24, 24 ಇರೋದ್ರಿಂದ ಇಲ್ಲಿಗೆ 24 ಬರಬೇಕು. 24 ಅನ್ನುವಂತಹದ್ದು ಫೋರ್ತ್ ಆಪ್ಷನ್ ಆಗಿದ್ರಿಂದ 4 ಅನ್ನುವಂತಹದ್ದು ಸರಿಯಾದಂತಹ ಉತ್ತರ. ಪರೀಕ್ಷೆಯಲ್ಲಿ ಈ ಪ್ರಶ್ನೆ ಸಂಖ್ಯೆ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಇಲ್ಲಿಗೆ ಉದಾಹರಣೆಗೆ ಒಂದು 15ನೇ ಪ್ರಶ್ನೆ ಅಂತ ಹೇಳಿದ್ರೆ 15ನೇ ಪ್ರಶ್ನೆಗೆ 4 ಅನ್ನುವಂಥ ಉತ್ತರವನ್ನ ನಾವು ಶೇಡ್ ಮಾಡೋದ್ರ ಮೂಲಕ ಗುರುತನ್ನ ಹಾಕ್ತೀವಿ. OMR sheet ನಲ್ಲಿ ಗುರುತು ಹಾಕ್ತೀವಿ, ಕ್ವಶನ್ ಪೇಪರ್ ನಲ್ಲಿ ಗುರುತು ಹಾಕಲ್ಲ, OMR sheet ನಲ್ಲಿ 4 ಅನ್ನುವಂಥದ್ದಕ್ಕೆ ಗುರುತನ್ನ ಹಾಕ್ತೀವಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಈಗ ಗಮನಿಸಿ, ಇಲ್ಲಿ ಐ ಇದೆ, ಇಲ್ಲಿ ಸಿ ಇದೆ, ಇಲ್ಲಿ 3 ಅಂತ ಇದೆ. ಐ ಅಂತ ಹೇಳಿ ನೋಡಿದಾಗ ಇಲ್ಲಿದೆ, ಸಿ ಇಂದಾಗ ಹಿಂದಕ್ಕೆ ಬಂದ್ಬಿಟ್ಟಿದೆ. ಇದು ನೋಡಿ ಹಿಂದಕ್ಕಿದೆ ಸಿ ಅನ್ನುವಂಥದ್ದು, ಗ್ಯಾಪ್ ಸ್ವಲ್ಪ ಜಾಸ್ತಿ ಇದೆ. ಆಗ ಕೋಡ್ ನಂಬರ್ನ ಬರ್ಕೊಳ್ಳಿ. ತುಂಬಾ ಒಂದ್ ಎರಡು ಸ್ಟೆಪ್ ಮಾತ್ರ ಜಂಪ್ ಇದೆ ಅನ್ಸಿದ್ರೆ ನೀವು ನೇರವಾಗಿ ಹುಡುಕ್ಬಹುದು. ಈಗ ಹುಡುಕ್ಲಿಕ್ಕೆ ಸ್ವಲ್ಪ ಕಷ್ಟ ಅನ್ಸಿದಾಗ ಇದರ ಕೋಡ್ ನಂಬರ್ ಅನ್ನ ಬರ್ಕೊಂಡೋಗಿ ಐ ಅಂದ್ರೆ ಎಷ್ಟು ಅಂತ ನೋಡಿ, ಐ ಅಂದ್ರೆ ಕೋಡ್ ನಂಬರ್ 9, ಸಿ ಅಂದ್ರೆ ಕೋಡ್ ನಂಬರ್ ಎಷ್ಟು ಅಂತ ನೋಡಿ 3, ಹೆಚ್ ಅಂದ್ರೆ ಕೋಡ್ ನಂಬರ್ 8, ಬಿಗೆ 2, ವೈ ಅಂದ್ರೆ 25. ಇವೆಲ್ಲವನ್ನ ಬರ್ಕೊಳ್ಳೋಣ.
9 ನೋಡಿ, 5 9 3 3 ಹಾಗೆ ಎಲ್ಲದರದ್ದು ಕೋಡ್ ನಂಬರ್ನ ಬರ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ಕಡೆ ಜಾಗವನ್ನ ಬಿಟ್ಟಿದ್ದೀನಿ, ಅಂದ್ರೆ ಇಲ್ಲಿಗೆ ಏನ್ ಬರಬೇಕು, ಯಾವ ಸಂಖ್ಯೆ ಬರಬೇಕು ಅಂತ ನಾವು ಕಂಡುಹಿಡಿಯಬೇಕಾಗಿದೆ. ಈಗ ಇದು ಸಂಖ್ಯೆಗಳ ಮಾತೃಕೆ, ಇದು ಅಕ್ಷರಗಳ ಮಾತೃಕೆ, ಇದು LETTERS MATRIX, ಇದು ನಂಬರ್ ಮ್ಯಾಟ್ರಿಕ್ಸ್. ಇಲ್ಲಿಗೆ ಯಾವ್ದು ಬರಬೇಕು ಅಂತ ಹೇಳಿ ಯೋಚನೆ ಮಾಡಿ ನೋಡೋಣ, ಯಾವ್ದು ಇರ್ಬೋದು ಅಂತ ಹೇಳಿ. ಏನಾದ್ರೂ ಹೊಳಿತಾ ಇದೆಯಾ, ಇದು ಯಾವ್ದು ಸರಿ ಆಗ್ಬೋದು ಅಂತ? ಇಲ್ಲಿ ದೊಡ್ಡ ಸಂಖ್ಯೆ ಈ ಕಡೆಗಿದೆ, ಇಲ್ಲಿ ಎರಡು ಸಣ್ಣ ಸಣ್ಣ ಸಂಖ್ಯೆಗಳಿದೆ. ಇವೆರಡು ಸಂಖ್ಯೆಗಳನ್ನ ಕೂಡಿದ್ರೆ ಏನಾದ್ರೂ ಬರುತ್ತಾ ಅಂತ ನೋಡಿ. 3 3 ಕೂಡಿದ್ರೆ ಬರ್ತಾ ಇಲ್ಲ. ಹೋಗ್ಲಿ ಗುಣಿಸಿ ನೋಡಿ, 3 3 9. ಹೌದು, ಇದನ್ನ ಗುಣಿಸಿದಾಗ ಇದು ಬರ್ತಾ ಇದೆ. ಹಾಗಾದ್ರೆ ನೆಕ್ಸ್ಟ್ ಲೈನ್ ಅಲ್ಲೂ ಚೆಕ್ ಮಾಡಿ, 4 2 8, 4 2 8, ಇಲ್ಲಿ 3 3 9. ಅಲ್ಲಿಗೆ ಈ ಕಾಲಮ್ ಅನ್ನ ಈ ಕಾಲಮ್ ಅನ್ನ ಮಲ್ಟಿಪ್ಲೈ ಮಾಡಿದಾಗ ಬರುವಂತದ್ದು ಇದಾಗಿದೆ. ಹಾಗಾದ್ರೆ ಈಗಲೇ ನೀವು ಅದೇ ರೀತಿ ಯೋಚನೆ ಮಾಡಿ ಹೇಳಿ, ಇಲ್ಲಿ 5 ಇದೆ, 5ನ್ನ ಯಾವ್ದ್ರಿಂದ ಗುಣಿಸಿದ್ರೆ 25 ಬರುತ್ತೆ? 5ನ್ನ ಯಾವ್ದ್ರಿಂದ ಗುಣಿಸಿದ್ರೆ 25 ಬರುತ್ತೆ? 5ನ್ನ 5ರಿಂದ ಗುಣಿಸಿದ್ರೆ 25 ಬರುತ್ತೆ. ಅಲ್ಲಿಗೆ ಇಲ್ಲಿಗೆ 5 ಬರಬೇಕು, 5 ಬರಬೇಕು. 5 5 25. ಸೊ ಇಲ್ಲಿಗೆ 5 ಅಂತ ಹೇಳಿ ಬರಬೇಕು. 5 ಅನ್ನುವಂತಹದ್ದು ಫಸ್ಟ್ ಬರ್ಕೊಳ್ಳೋಣ. ಆದ್ರೆ ನಮ್ಗೆ ಇಲ್ಲಿ ಕ್ವಶನ್ ಮಾರ್ಕ್ ಇರುವಲ್ಲಿ ಅಕ್ಷರ ಬರಬೇಕು, ನಮ್ಗೆ ನಂಬರ್ ಬಂದಿದೆ. ಈಗ ಇಲ್ಲಿಗೆ ಅಕ್ಷರ ಬರಬೇಕು, ಒಂದು ಲೆಟರ್ ಬರಬೇಕು. 5 ಅಂತ ಇದೆ, ಅದರ ಕೋಡ್ ನಂಬರ್ ಯಾವುದು ಅಂತ ಹೇಳಿ ನೋಡಿ. 5 ಅನ್ನುವಂಥದ್ದು ಯಾವ ಅಕ್ಷರಕ್ಕೆ ಕೋಡ್ ನಂಬರ್ ಅಂತ ಹೇಳಿ, 5 ಅನ್ನುವಂಥದ್ದು ಇ ಯ ಕೋಡ್ ನಂಬರ್. ಅದರಿಂದ ಇಲ್ಲಿಗೆ ಇ ಅಕ್ಷರ ಬರಬೇಕು. ಈ ಅಕ್ಷರ ಅನ್ನುವಂಥದ್ದು ಎರಡನೇ ಆಪ್ಷನ್ ಆಗಿದೆ, ಅದರಿಂದ 2 ಅನ್ನುವಂಥದ್ದು ಸರಿಯಾದಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ, ಇಲ್ಲಿ ಯಾವುದೇ ಸಂಖ್ಯೆಗಳನ್ನ ಕೊಟ್ಟಿಲ್ಲ, ಅದರಿಂದ ನೀವು ಹಾಗೇನೆ ಯೋಚನೆ ಮಾಡ್ಲಿಕ್ಕಾಗತ್ತ ಅಂತ ನೋಡಿ. ಸಂಖ್ಯೆಗಳು ಎಲ್ಲೂ ಇಲ್ಲ ಅಂದಾಗ ಈ ಕೋಡ್ ನಂಬರ್ ಬಹುಶಃ ಬಳಕೆಗೆ ಬರ್ಲಿಕ್ಕಿಲ್ಲ. ಎನ್ ಇಂದ ಕ್ಯೂ, ಎನ್ ಇಂದ ಕ್ಯೂ ಎಷ್ಟು ಅಕ್ಷರ ಜಂಪ್ ಆಗಿದೆ ಅಂತ ನೋಡಿ. ಎನ್ ಇಲ್ಲಿದೆ, ಕ್ಯೂ ಇಲ್ಲಿದೆ, ಅಂದ್ರೆ ಎರಡು ಅಕ್ಷರವನ್ನ ಬಿಟ್ಟು ಬರ್ತಿದ್ದಾರೆ. ಕ್ಯೂ ನಿಂದ ಎಸ್ ಗೆ, ಕ್ಯೂ ನಿಂದ ಎಸ್ ಗೆ ಹೋದಾಗ ಒಂದು ಅಕ್ಷರವನ್ನ ಬಿಟ್ಟಿದ್ದಾರೆ, ಮಧ್ಯದಲ್ಲಿ ಒಂದು ಅಕ್ಷರವನ್ನ ಬಿಟ್ಟಿದ್ದಾರೆ, ಇಲ್ಲಿ ಎರಡು ಅಕ್ಷರವನ್ನ ಬಿಟ್ಟಿದ್ದಾರೆ. ಇಲ್ಲಿಂದ ಇಲ್ಲಿಗೆ ಎರಡು ಅಕ್ಷರ ಬಿಟ್ಟಿದ್ದಾರೆ, ಇಲ್ಲಿಂದ ಇಲ್ಲಿಗೆ ಒಂದು ಅಕ್ಷರ ಬಿಟ್ಟಿದ್ದಾರೆ. ಅದೇ ರೀತಿ ಇಲ್ಲಿದೆಯಾ ನೋಡಿ, ಎಲ್ಲಿಂದ ಹೋಗೆ, ಎಲ್ಲಿಂದ ಹೋದಾಗ ಎರಡು ಅಕ್ಷರವನ್ನ ಬಿಟ್ಟಿದ್ದಾರೆ. ನೋಡಿ, ಇಲ್ಲಿ ಎರಡು ಅಕ್ಷರ ಬಿಟ್ಟು ಹೋಗಿದೆ. ಓನಿಂದ ಕ್ಯೂ ನೋಡಿದಾಗ ಓನಿಂದ ಕ್ಯೂಗೆ ಒಂದು ಅಕ್ಷರವನ್ನ ಬಿಟ್ಟಿದ್ದಾರೆ. ಅಲ್ಲಿಗೆ ಇಲ್ಲಿ ಎರಡು ಅಕ್ಷರ ಬಿಟ್ಟಿರ್ಬೇಕು, ಇಲ್ಲಿ ಒಂದು ಅಕ್ಷರವನ್ನ ಬಿಡಬೇಕು. ಹಾಗಾದ್ರೆ ಎಕ್ಸ್ ನಿಂದ ಎರಡು ಅಕ್ಷರವನ್ನ ಬಿಟ್ಟು ಬರೆದ್ರೆ ಯಾವ್ದಾಗತ್ತೆ? ಎಕ್ಸ್ ನಿಂದ ನೋಡಿ, ಎಕ್ಸ್ ಇಲ್ಲಿದೆ, ಎರಡು ಅಕ್ಷರ ಬಿಟ್ಬಿಡಿ, ಅಂದ್ರೆ ವೈ ಅನ್ನು ಬಿಡಿ, ಝೆಡ್ ಅನ್ನು ಬಿಡಿ, ಮುಂದಿನ ಯಾವ್ದು ತಗೋಬೇಕು? ಇಲ್ಲಿ ಇಲ್ಲ ಅಂದ್ರೆ ಸೀದಾ ಇಲ್ಲಿ ಬರ್ಬೇಕಾಗತ್ತೆ. ನೆನಪಿರ್ಲಿ, ಅದಕ್ಕೋಸ್ಕರನೇ ಈ ರೀತಿ ಪ್ರಶ್ನೆಯನ್ನ ನಾನು ಆಯ್ಕೆ ಮಾಡ್ಕೊಂಡಿರುವಂತದ್ದು. ಎಕ್ಸ್ ಇಲ್ಲಿದೆ, ಎರಡು ಅಕ್ಷರ ಬಿಡಬೇಕು ಅಂದ್ರೆ ಇದನ್ನ ಇದನ್ನ ಬಿಡ್ತೀವಿ, ನೆಕ್ಸ್ಟ್ ಲೆಟರ್ ನ ಬರಿಬೇಕು. ನೆಕ್ಸ್ಟ್ ಲೆಟರ್ ಅಂದ್ರೆ ಎ ಅನ್ನುವಂತಹದ್ದು ಇಲ್ಲಿ ಬರುತ್ತೆ. ನೆಕ್ಸ್ಟ್ ಕಂಡೀಷನ್ ಏನಿತ್ತು? ಒಂದ್ ಅಕ್ಷರ ಬಿಟ್ರೆ ಮುಂದಿನ ಅಕ್ಷರ ಬರುತ್ತೆ ಅಂತ ಹೇಳಿ, ಎ ಆದ್ಮೇಲೆ ಒಂದ್ ಅಕ್ಷರವನ್ನ ಬಿಡಿ, ಮುಂದಿನ ಅಕ್ಷರ ಯಾವ್ದಾಗತ್ತೆ? ಸಿ ಆಗುತ್ತೆ. ಸಿ ಅನ್ನುವಂಥದ್ದು ಸರಿ ಇದೆ. ಅಲ್ಲಿಗೆ ಇಲ್ಲಿಗೆ ಎ ಬರಬೇಕು. ಎ ಅನ್ನುವಂಥದ್ದು ಫಸ್ಟ್ ಆಪ್ಷನ್ ಆಗಿದ್ರಿಂದ ಇದು ಸರಿಯಾದಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ.
ಸಿ ಇದೆ, ಎಫ್ ಇದೆ, ಡಿ ಇದೆ. ಸಿ ಇಲ್ಲಿದೆ, ಎಫ್ ಅಂದ್ರೆ ಎರಡು ಅಕ್ಷರವನ್ನ ಬಿಟ್ಟು ಮೂರನೇ ಅಕ್ಷರವನ್ನ ತೆಗೆದುಕೊಂಡಿದ್ದಾರೆ ಅಂತ ಅನ್ಕೊಂಡ್ರೆ ಡಿ ಇಂದಾಗ ಮತ್ತೆ ಹಿಂದಕ್ಕೆ ಹೋಗಿದೆ. ಇಲ್ಲೂ ಅದೇ ರೀತಿ ಆಗಿರ್ಬೋದಾ ಅಂತ ನೋಡಿದಾಗ ನೆಕ್ಸ್ಟ್ ಈ ಲೈನ್ ಅಲ್ಲಿ ಕ್ವಶನ್ ಮಾರ್ಕ್ ಇದೆ ನೋಡಿ, ಇದನ್ನ ನೋಡ್ಲಿಕ್ಕೆ ಆಗಲ್ಲ, ಈ ಲೈನ್ ಅಲ್ಲಿ ನೋಡ್ಬೇಕು. ಇಲ್ಲಿ ಮಟ್ಟಿಗೆ ಬಿ ಇರೋದು ಎಫ್ ಆಗಿದೆ, ಇಲ್ಲಿ ಎಫ್ ಇಂದ ಡಿ ಆಗಿದೆ, ಅಂದ್ರೆ ಇಲ್ಲಿ ಹಿಂದಕ್ಕೆ ಬಂದಿದೆ, ಇಲ್ಲಿ ಮುಂದಕ್ಕೆ ಹೋಗಿದೆ. ಆದ್ರಿಂದ ಹಿಂದೆ ಮುಂದೆ ಅಂತ ಹೇಳಿ ನಾವು ಏನ್ ಯೋಚನೆ ಮಾಡ್ತಾ ಇದೀವೋ ಅದು ತಪ್ಪು. ಆ ರೀತಿ ಅಲ್ಲ, ಕೋಡನ್ನೇ ಬರ್ಕೋಬೇಕಾಗತ್ತೆ, ಸಂಕೇತಗಳನ್ನೇ ಬರ್ಕೋಬೇಕಾಗತ್ತೆ. ಪ್ರತಿಯೊಂದು ಅಕ್ಷರದ ಸಂಕೇತವನ್ನ ಬರೀರಿ. ಸಿ ಅಂದ್ರೆ ಎಷ್ಟು ಅಂತ ನೋಡಿ, ಸಿ ಅಂದ್ರೆ 3, ಎಫ್ ಅಂದ್ರೆ 6, ಡಿ ಅಂದ್ರೆ 4. ಈ ತರ ಎಲ್ಲ ಅಕ್ಷರಗಳ ಸಂಕೇತಗಳನ್ನ, ಕೋಡ್ಗಳನ್ನ ಇಲ್ಲಿ ಮಾತೃಕೆಯ ರೂಪದಲ್ಲಿ ಬರ್ಕೊಳ್ಳಿ. ಈಗ ಕ್ವಶನ್ ಮಾರ್ಕ್ ಇಲ್ಲಿದೆ, ಪ್ರಶ್ನಾರ್ಥಕ ಚಿಹ್ನೆ ಇಲ್ಲಿದೆ, ಇಲ್ಲಿಗೆ ಯಾವ ಸಂಖ್ಯೆ ಬರಬೇಕು ಅಂತ ಹೇಳಿ ನಾವು ಕಂಡುಹಿಡಿಬೇಕಾಗಿದೆ. ಈ ಮಾತೃಕೆಯನ್ನ ಸೂಕ್ಷ್ಮವಾಗಿ ಗಮನಿಸಿ, ಮಧ್ಯದಲ್ಲಿ ದೊಡ್ಡ ಸಂಖ್ಯೆ ಕಾಣಿಸ್ತಾ ಇದೆ. ಮಧ್ಯದಲ್ಲಿ ದೊಡ್ಡ ಸಂಖ್ಯೆ ಕಾಣಿಸ್ತಾ ಇದೆ ಅಂದಾಗ ಮೇಲ್ಭಾಗ ಮತ್ತು ಕೆಳಭಾಗ ಇವೆರಡನ್ನ ಕೂಡಿಸಿ ಒಂದ್ಸಲ ಚೆಕ್ ಮಾಡಿ, ಗುಣಿಸಿ ಒಂದ್ಸಲ ಚೆಕ್ ಮಾಡಿ, ಹೀಗೆ ಬೇರೆ ಬೇರೆ ವಿಧಾನಗಳ ಚೆಕ್ ಮಾಡಬೇಕು. 18 ಬರಬೇಕು, ಇಲ್ಲಿ 6 ಇದೆ, ಇಲ್ಲಿ 3 ಇದೆ, ಏನಾದ್ರೂ ಹೊಳಿತಾ ಇದೆಯಾ? 6 ಮೂರ್ಲಿ 18, 6 3 18 ಆಗ್ತಾ ಇದೆ. ಇದನ್ನ ಮಲ್ಟಿಪ್ಲೈ ಮಾಡಿ ಇದು ಬರ್ತಾ ಇದೆ. ನಮಗೆ ಯೋಚನೆ ಮಾಡಿರೋದು ಸರಿ ಅಲ್ವಾ ನೋಡ್ಬೇಕಾದ್ರೆ ಇನ್ನೊಂದು ಸಾಲನ್ನ ನೋಡಿ, ಸೆಕೆಂಡ್ ಕಾಲಮ್ ಎರಡನೇ ಕಂಬ ಸಾಲನ್ನ ಚೆಕ್ ಮಾಡಿ, ಇಲ್ಲಿ 2 ಇದೆ, ಇಲ್ಲಿ 6 ಇದೆ, ಗುಣಿಸಿ 2 6 12, 2 6 12. ಇದನ್ನ ಮಲ್ಟಿಪ್ಲೈ ಮಾಡಿದ್ರೆ product of 2 and 6 is 12. Multiply ಮಾಡಿದಾಗ ಬರ್ತಾ ಇದೆ. ಹಾಗಾದ್ರೆ ನಿಮ್ಗೆ ಈಗ ಉತ್ತರ ಗೊತ್ತಾಯ್ತು. ಇಲ್ಲಿ 6 ಇದೆ, ಇಲ್ಲಿ 4 ಇದೆ, ಮಲ್ಟಿಪ್ಲೈ ಮಾಡಿ ಇಲ್ಲಿ ಬರಿಬೇಕು. 6 4 24 ಇಲ್ಲಿಗೆ ಬರುತ್ತೆ. 6 4 24 ಅನ್ನುವಂಥದ್ದು ಇಲ್ಲಿಗೆ ಬರುತ್ತೆ. 24 ಅನ್ನೋದನ್ನ ಬರ್ಕೊಳ್ಳೋಣ. ಆದ್ರೆ ನಮ್ಗೆ ಇಲ್ಲಿ ಅಕ್ಷರಗಳಲ್ಲಿ ಬೇಕು, ಸಂಖ್ಯೆಗಳಲ್ಲಿ ಬೇಡ. ಇದು ಸಂಖ್ಯೆಗಳ ಮಾತೃಕೆ, ಇಲ್ಲಿ ಅಕ್ಷರಗಳ ಮಾತೃಕೆ, ಅಕ್ಷರಗಳಲ್ಲಿ ಬೇಕಾಗಿದೆ. 24 ಅನ್ನುವಂತಹದ್ದು ಯಾವ ಅಕ್ಷರದ ಕೋಡ್ ನಂಬರ್ ಅಂತ ನೋಡಿ. 24 ಇಲ್ಲಿದೆ. 24 ಅನ್ನುವಂಥದ್ದು ಎಕ್ಸ್ ಅಕ್ಷರದ ಕೋಡ್ ನಂಬರು. ಅಲ್ಲಿಗೆ ಇಲ್ಲಿಗೆ ಎಕ್ಸ್ ಅನ್ನುವಂಥ ಅಕ್ಷರ ಬರಬೇಕು. ಎಕ್ಸ್ ಅನ್ನುವಂಥದ್ದು ಒಂದನೇ ಆಪ್ಷನ್ ಆಗಿದ್ರಿಂದ ಇದು ಸರಿಯಾದಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.